ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿ ಗುದ್ದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ಮೂರನೇ ಬಾರಿಗೆ ಬಿಜೆಪಿ ಸರ್ಕಾರ ಬಂದ್ರೆ, ಅಂದ್ರೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಇಲ್ಲಿ ಅಂಬೇಡ್ಕರ್ ನೇತೃತ್ವದಲ್ಲಿ ಸಿದ್ಧವಾದ ಸಂವಿಧಾನ ಇರಲ್ವಾ? ಇಂತಹ ಸಂದೇಹವನ್ನ ಇವತ್ತು ವಕೀಲರುಗಳು, ನ್ಯಾಯವಾದಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಿನ ವಕೀಲರಾದ ಮೊಹಮ್ಮದ್ ಪ್ರಾಚಾ, ಭಾನು ಪ್ರತಾಪ್ ಸಿಂಗ್ ಮುಂತಾದವರು ಹೇಳೋದು, ಮೂರನೇ ಬಾರಿಗೆ ಮೋದಿ ಗೆದ್ರೆ ಸಂವಿಧಾನವೇ ಉಳಿಯಲ್ಲ. ದೇಶಕ್ಕೆ ಸಾಮಾಜಿಕ ನ್ಯಾಯ, ಸಮಾನ ಹಕ್ಕು ಕೊಟ್ಟಿರುವಂತಹ ಸಂವಿಧಾನವೇ ಇರಲ್ಲ ಎಂದಾದರೆ ಮತ್ತೆ ಪ್ರಜೆಗಳ ಅವಸ್ಥೆ ಏನಾದೀತು? ಆದ್ದರಿಂದ ಪ್ರತಿಪಕ್ಷಗಳ ಇಂಡಿಯಾ ಕೂಟ ಮುಂಬರುವ ಪಾರ್ಲಿಮೆಂಟಿಗೆ ಗೆದ್ದು ಅಧಿಕಾರಕ್ಕೆ ಬರುವುದು ಮತದಾರರ ಅನಿವಾರ್ಯತೆ ಆಗುತ್ತೆ. ಹೌದು, ಜನರು ಗೆಲ್ಲಿಸಬೇಕು ನಿಜ, ಆದರೆ ಪ್ರತಿಪಕ್ಷಗಳ ಇಂಡಿಯಾ ಕೂಟದಲ್ಲಿ ಬಿಜೆಪಿಯನ್ನು ಸೋಲಿಸುವುದಕ್ಕೆ ಯಾವ ಸ್ಟ್ರಾಟಜಿ ಇದೆ? ನಿಜ, ಇಂಡಿಯಾ ಕೂಟದಲ್ಲಿ ಇಪ್ಪತ್ತಾರು ಪಕ್ಷಗಳು ಸಖ್ಯ ಮಾಡಿಕೊಂಡಿವೆ. ಅಷ್ಟಕ್ಕೆ ಇಂಡಿಯಾ ಕೂಟ ಗೆದ್ದು ಬರುತ್ತೆ ಎಂದು ಊಹಿಸಿದ್ರೆ ಅದು ಮೂರ್ಖತನವಾದೀತು, ತಪ್ಪಾದೀತು. ತಮಿಳುನಾಡಿನ ಸ್ಟಾಲಿನ್, ಎಡಪಕ್ಷಗಳು, ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್, ಬಂಗಾಳದಿಂದ ಮಮತಾ ಬ್ಯಾನರ್ಜಿ, ಮಹಾರಾಷ್ಟ್ರದಿಂದ ಉದ್ಧವ್ ಠಾಕ್ರೆ, ಶರದ್ ಪವಾರ್, ಬಿಹಾರದಿಂದ ನಿತೀಶ್ ಕುಮಾರ್, ಲಾಲು ಪ್ರಸಾದ್ ಯಾದವ್, ಇವರೆಲ್ಲ ಇಂಡಿಯಾ ಕೂಟದಲ್ಲಿದ್ದಾರೆ ನಿಜ. ಇಷ್ಟಕ್ಕೆ ಇಂಡಿಯಾ ಕೂಟ ಗೆಲ್ಲುತ್ತೆ ಎಂದು ಲೆಕ್ಕ ಹಾಕುವುದು ಸರಿಯಲ್ಲ, ತಪ್ಪಾದೀತು. ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ಒಟ್ಟು ವಿಭಾಗ ಅಂದ್ರೆ ಮತದಾರ ವಿಭಾಗ ದಲಿತರದ್ದು, ಒ ಬಿ ಸಿಗಳದ್ದು, ಆ ನಂತರ ಮುಸ್ಲಿಮರದ್ದು. ಇಂಡಿಯಾ ಕೂಟ ಈ ವಿಭಾಗಗಳ ಓಟನ್ನ ತಮ್ಮಲ್ಲಿ ಉಳಿಸಿಕೊಳ್ಳುವುದಕ್ಕೆ ಮತ್ತು ಬಿಜೆಪಿಯ ಬಳಿ ಇರುವುದನ್ನು ತಮ್ಮೆಡೆಗೆ ಕರೆತರುವುದಕ್ಕೆ ಕೆಲಸ ಮಾಡಬೇಕಾಗುತ್ತೆ. ಹಾಗಾದಾಗ ಖಂಡಿತ ಇಂಡಿಯಾ ಕೂಟ ಗೆಲ್ಲುವುದರಲ್ಲಿ ಸಂಶಯ ಬೇಡ. ಬಿಜೆಪಿಯ ಬಳಿ ಇರುವ ದಲಿತರ, ಆದಿವಾಸಿಗಳ ಓಟುಗಳನ್ನು ಸೆಳೆಯುವಲ್ಲಿ ಇಂಡಿಯಾ ಕೂಟ ಯಶಸ್ವಿ ಆಗುತ್ತಾ? ಪ್ರಶ್ನೆ ಇರುವುದು ಇಲ್ಲೇ. ಒ ಬಿ ಸಿಗಳನ್ನು, ದಲಿತರನ್ನು, ಆದಿವಾಸಿಗಳನ್ನು ತಮ್ಮ ಬಳಿ ಇಟ್ಟುಕೊಳ್ಳುವುದಕ್ಕೆ ಬಹಳ ಸರಿಯಾದ ಲೆಕ್ಕಾಚಾರವನ್ನೇ ಬಿಜೆಪಿ ಮಾಡಿಟ್ಟುಕೊಂಡಿದೆ. ಲಾಲು ಪ್ರಸಾದ್ ಯಾದವ್, ಅಖಿಲೇಶ್ ಯಾದವ್ ಅವರ ಪ್ರಭಾವವನ್ನು ಕಡಿಮೆಗೊಳಿಸುವುದಕ್ಕೆ ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ ಅವರನ್ನ ಮುಖ್ಯಮಂತ್ರಿ ಮಾಡಿದ್ದು ಸುಮ್ಮನಲ್ಲ ಬಿಜೆಪಿ. ಯಾದವರ ವೋಟ್ ಬ್ಯಾಂಕಿಗೆ ಕನ್ನ ಹಾಕುವುದಕ್ಕೆ ಇನ್ನೊಂದು ಕಡೆ ಛತ್ತೀಸ್ಗಢದಲ್ಲಿ ಆದಿವಾಸಿ ಮುಖ್ಯಮಂತ್ರಿ ಮಾಡಿದ್ದು ಅದಕ್ಕೆ ಆದಿವಾಸಿ ಓಟುಗಳನ್ನ ಸೆಳೆಯಬೇಕು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಮುಖ್ಯ ಆಗುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ ಅಲ್ಲಿ ಆದಿವಾಸಿ ಮುಖ್ಯಮಂತ್ರಿಯನ್ನು ಮಾಡಿದ್ದು. ಜಾರ್ಖಂಡಿನ ಹೇಮಂತ್ ಸೊರೇನ್ ಹೇಗೂ ಆದಿವಾಸಿ ಮುಖ್ಯಮಂತ್ರಿ ಇಂಡಿಯಾ ಕೂಟದಲ್ಲಿದ್ದಾರೆ, ಅದು ಅಷ್ಟು ಸಾಲುವುದಿಲ್ಲ. ಆಯಾ ರಾಜ್ಯಗಳ ಸ್ಥಳೀಯ ನಾಯಕರನ್ನ ಇಂಡಿಯಾ ಕೂಟ ಬುಟ್ಟಿಗೆ ಹಾಕಿಕೊಂಡ್ರೆ ಗೆಲ್ಲುವುದು ಸುಲಭ ಆಗ್ಬೋದು, ಆದಿವಾಸಿಗಳ ಓಟನ್ನ ಸೆಳೆಯಬಹುದು ಅನ್ನುವುದು ಒಂದು ಲೆಕ್ಕಾಚಾರ. ದಲಿತರ ಓಟುಗಳನ್ನ ದಲಿತರ ಸುಪ್ರೀಮೋ ನಾಯಕಿಯಾದ ಮಾಯಾವತಿಯನ್ನು ಇಂಡಿಯಾ ಕೂಟಕ್ಕೆ ಕರೆತರಲು ಸಾಧ್ಯವಾದರೆ ಅದು ಕೂಡ ಬಹಳ ದೊಡ್ಡ ಯಶಸ್ಸನ್ನ ಇಂಡಿಯಾ ಕೂಟಕ್ಕೆ ತಂದುಕೊಡುತ್ತೆ ಅನ್ನುವುದು ಮತ್ತೊಂದು ಲೆಕ್ಕಾಚಾರ.
ಮಧ್ಯಪ್ರದೇಶದ ಚುನಾವಣೆಯಲ್ಲಿ ಒಂದೇ ಒಂದು ಸೀಟುಗಳನ್ನು ಕೂಡ ಬಿ ಎಸ್ ಪಿಗೆ ಗೆಲ್ಲಲು ಸಾಧ್ಯ ಆಗಿಲ್ಲ. ಮತ್ತೆ ಅವರ ಪ್ರಭಾವ ಏನು, ಎಲ್ಲಿದೆ ಎಂದು ಕೇಳುವವರು ಇದ್ದಾರೆ. ಆದರೆ ಮಧ್ಯಪ್ರದೇಶದ ಚುನಾವಣೆಯಲ್ಲಿ ಸ್ವತಃ ಮಾಯಾವತಿಯವರು ಇ ವಿ ಎಂ ಕುರಿತು ಅನುಮಾನ ವ್ಯಕ್ತಪಡಿಸಿದ್ದು ಇದೆ. ಈ ಅಸಮಾಧಾನದ ಜೊತೆಗೆ ಅವರು ಪ್ರತಿಪಕ್ಷಗಳ ಇಂಡಿಯಾ ಕೂಟವನ್ನು ಸೇರುವಂತಹ ಒಂದು ಸೂಚನೆಯನ್ನು ನೀಡಿದ್ದಾರೆ. ವರದಿಗಳ ಪ್ರಕಾರ ಅವರನ್ನು ಬಿಜೆಪಿ ಇಡಿ, IT, ಸಿಬಿಐಗಳ ಹೆಸರಿನಲ್ಲಿ ಹೆದರಿಸಿಟ್ಟು ನಿಷ್ಕ್ರಿಯವಾಗಿರಲು ಒತ್ತಡ ಹೇರುತ್ತಿದೆ. ಅದು ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಕಂಡುಬಂತು. ಮಾಯಾವತಿ ನಿಷ್ಕ್ರಿಯ ಆಗಿದ್ರು. ಹಾಗಾಗಿ ಬಿಜೆಪಿ ಬಹಳ ಸಲೀಸಾಗಿ ಗೆದ್ದಿದೆ. ಮಾಯಾವತಿಯವರಿಗೂ ಗೊತ್ತಿದೆ, ಮುಸ್ಲಿಮರು ಮತ್ತು ಯಾದವ ಓಟುಗಳಿಂದ ಅಖಿಲೇಶ್ ಯಾದವ್ಗೆ ಅಧಿಕಾರಕ್ಕೆ ಅಥವಾ ಹೆಚ್ಚು ಸೀಟುಗಳನ್ನ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಮಾಯಾವತಿ ಅಖಿಲೇಶ್ ಒಂದಾಗಿದ್ರೆ, ಈ ಹಿಂದೆ ಒಂದು ಉಪಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥರ ಗೋರಖ್ಪುರದಲ್ಲಿ ಕೂಡ ಮಾಯಾವತಿ ಅಖಿಲೇಶ್ ಸಖ್ಯ ಗೆದ್ದಿತ್ತು. ಅಂದ್ರೆ ಅದು ಯೋಗಿ ಆದಿತ್ಯನಾಥರ ಕೋಟೆಯೇ ಇರಲಿ, ಅಲ್ಲಿ ಕೂಡ ಮಾಯಾವತಿ ಪ್ರಭಾವಿ, ಓಟುಗಳನ್ನ ಸೆಳೆಯಬಲ್ಲವರು. ಮಾತ್ರವಲ್ಲ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದೇ ಒಂದು ಸೀಟುಗಳನ್ನ ಉತ್ತರ ಪ್ರದೇಶದಲ್ಲಿ ಮಾಯಾವತಿ ಗೆಲ್ಲಲು ಸಾಧ್ಯ ಆಗಿಲ್ಲ. ಆದರೆ ಎಷ್ಟು ಓಟುಗಳನ್ನು ಪಡೆದಿದ್ದಾರೆ ಗೊತ್ತಾ? ಒಂದು ಕೋಟಿ ಅರವತ್ತೆಂಟು ಲಕ್ಷ ಓಟುಗಳನ್ನ ಮಾಯಾವತಿಯವರು ಪಡೆದುಕೊಂಡ್ರು. ಓಟುಗಳನ್ನ ಪಡೆಯುವಲ್ಲಿ ಅವರು ಯಶಸ್ವಿ ಆಗ್ತಾರೆ, ಓಟುಗಳನ್ನ ಸೆಳೆದು ತರುವ ಶಕ್ತಿ ಅವರಿಗಿದೆ. ಆದರೆ ಸೀಟುಗಳು ಸಿಕ್ಕಿಲ್ಲ ಅನ್ನೋದು ಇಲ್ಲಿ ಲೆಕ್ಕಾಚಾರ ಅಲ್ಲ. ಅಖಿಲೇಶ್, ಮಾಯಾವತಿ, ಕಾಂಗ್ರೆಸ್ನ ಎರಡು ಪಾಯಿಂಟ್ ಚಿಲ್ಲರೆ ಓಟುಗಳು ಇವೆಲ್ಲ ಸೇರಿದಾಗ ಐವತ್ತು ಪರ್ಸೆಂಟ್ಗಿಂತ ಮೇಲ್ಪಟ್ಟು ಓಟುಗಳನ್ನ ಇಂಡಿಯಾ ಕೂಟ ಉತ್ತರ ಪ್ರದೇಶದಲ್ಲಿ ಗಳಿಸಲು ಸಾಧ್ಯವಾದರೆ ಬಿಜೆಪಿಗೆ ಇಪ್ಪತ್ತು ಸೀಟುಗಳನ್ನ, ಒಟ್ಟು ಎಂಬತ್ತು ಲೋಕಸಭಾ ಸೀಟುಗಳಲ್ಲಿ ಇಪ್ಪತ್ತು ಸೀಟುಗಳನ್ನು ಕೂಡ ಗೆಲ್ಲಲು ಸಾಧ್ಯವಿಲ್ಲ ಎಂದು ರಾಜಕೀಯ ವಿಚಾರಗಳ ತಜ್ಞರು ಚರ್ಚೆ ಮಾಡ್ತಾ ಇದ್ದಾರೆ. ನಿಜವೂ ಹೌದು. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತ ಒಂದು ಪರ್ಸೆಂಟ್ ದಲಿತರಿದ್ದಾರೆ, ಮುಸ್ಲಿಮರು ಹತ್ತೊಂಬತ್ತು ಪರ್ಸೆಂಟ್ ಇದ್ದಾರೆ. ಇವರಿಬ್ಬರನ್ನ ಸೇರಿಸಿದ್ರೆ ಎಷ್ಟಾಯ್ತು? ನಲವತ್ತು ಪರ್ಸೆಂಟ್ ಆಯ್ತು. ಈ ನಲವತ್ತು ಪರ್ಸೆಂಟ್ ಓಟುಗಳೊಂದಿಗೆ ಯಾದವರ ಓಟುಗಳು ಅಂದ್ರೆ ಒ ಬಿ ಸಿ ಓಟುಗಳು ಸೇರಿಸಿದ್ರೆ ಐವತ್ತೈದು ಬಿಡಿ ಅರವತ್ತು ಪರ್ಸೆಂಟ್ ವರೆಗೂ ಇಂಡಿಯಾ ಕೂಟಕ್ಕೆ ಓಟನ್ನು ಪಡೆಯಲು ಸಾಧ್ಯ ಇದೆ. ಹಾಗಾಗಿ ಈ ಅರವತ್ತು ಪರ್ಸೆಂಟ್ ಓಟುಗಳನ್ನ ಯಾವ ಪಾರ್ಟಿ ಪಡೆದುಕೊಳ್ಳುತ್ತೋ ಅದುವೇ ಅತಿ ಹೆಚ್ಚು ಸೀಟುಗಳನ್ನ ಉತ್ತರ ಪ್ರದೇಶದಲ್ಲಿ ಗಳಿಸುತ್ತೆ. ಅಂದ್ರೆ ಎಂಬತ್ತು ಸೀಟುಗಳಲ್ಲಿ ಕೊನೆ ಪಕ್ಷ ಅರವತ್ತು ಸೀಟುಗಳನ್ನಾದ್ರೂ ಅದು ಗೆಲ್ಲುತ್ತೆ ಎನ್ನುವ ಲೆಕ್ಕಾಚಾರಗಳು ಕೇಳಿ ಬರ್ತಾ ಇವೆ. ನಿಜವೂ ಹೌದು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಕೂಟ ಗೆಲ್ಬೇಕಾದ್ರೆ ಮಾಯಾವತಿಯವರನ್ನ ಇಂಡಿಯಾ ಕೂಟಕ್ಕೆ ಕರೆತರುವುದು ಬಹಳ ಮುಖ್ಯ ಆಗಿದೆ. ಮಾಯಾವತಿಯವರು ಒಂದು ವೇಳೆ ಚುನಾವಣೆ ಘೋಷಣೆಯಾದ ಮೇಲೆ ಇಂಡಿಯಾ ಕೂಟದೊಂದಿಗೆ ಸೇರಿದ್ರೆ ಖಂಡಿತ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಕೂಟ ಅಧಿಕಾರಕ್ಕೆ ಬರುತ್ತೆ. ಅದು ಸಾಧ್ಯವಾಗಬೇಕಾದ್ರೆ ಈಗಿಂದೀಗಲೇ ಮಾಯಾವತಿಯವರನ್ನ ಇಂಡಿಯಾ ಕೂಟಕ್ಕೆ ಕರೆತರುವ ಕೆಲಸಗಳಾಗಬೇಕು. ಕಾಂಗ್ರೆಸ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಯಾವತಿಯವರಿಗೆ ಆಹ್ವಾನವನ್ನು ನೀಡಿದ್ದಾರೆ, ಇಂಡಿಯಾ ಕೂಟವನ್ನು ಸೇರಿ ಎನ್ನುವ. ದಲಿತರನ್ನು, ಒಬಿಸಿಗಳನ್ನು, ಆದಿವಾಸಿಗಳನ್ನು ಧ್ರುವೀಕರಿಸಿಟ್ಟುಕೊಂಡಿರುವ ಬಿಜೆಪಿಯಿಂದ ಇವರನ್ನ ಸೆಳೆಯುವಲ್ಲಿ ಇಂಡಿಯಾ ಕೂಟ ಯಶಸ್ವಿ ಆಗಬೇಕಾದ್ರೆ ಅದಕ್ಕೂ ಸ್ಟ್ರಾಟಜಿ ಮಾಡಬೇಕಾಗತ್ತೆ. ಜನವರಿ ಹದಿನಾಲ್ಕರ ನಂತರದ ಭಾರತ್ ನ್ಯಾಯ ಯಾತ್ರ, ರಾಹುಲ್ ಗಾಂಧಿಯವರ ಭಾರತ್ ನ್ಯಾಯ ಯಾತ್ರ ಇಂತಹ ಒಂದು ಸ್ಟ್ರಾಟಜಿಯಾಗಿದೆ ಎಂದು ಹೇಳಲಾಗುತ್ತೆ. ನಿತೀಶ್ ಕುಮಾರ್ ಅವರು ಒಬಿಸಿ ನಾಯಕನಾಗಿ ಪ್ರಬಲರು, ಉತ್ತರ ಪ್ರದೇಶದಲ್ಲಿ ಕೂಡ ಪ್ರಭಾವ ಹೊಂದಿದವರು. ನಿತೀಶ್ ಕುಮಾರ್, ಲಾಲು ಪ್ರಸಾದ್ ಯಾದವ್, ಅಖಿಲೇಶ್ ಯಾದವ್ ಒಂದಾದ್ರೆ ಒಬಿಸಿ ಓಟುಗಳನ್ನ ತರಲು ಕಷ್ಟ ಇಲ್ಲ. ಜೊತೆಗೆ ರಾಹುಲ್ ಗಾಂಧಿಯವರ ನ್ಯಾಯಯಾತ್ರೆ ಪ್ರಭಾವಿಯಾಗಿ ಇಲ್ಲಿ ಮೇಲೆ ಬಂದ್ರೆ ಖಂಡಿತ ಇಂಡಿಯಾ ಕೂಟಕ್ಕೆ ಗೆಲ್ಲುವ ಸಾಧ್ಯತೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬಹುತೇಕ ಇಂಡಿಯಾ ಕೂಟಕ್ಕೆ ಗೆಲ್ಲುವುದು ನೂರಕ್ಕೆ ನೂರು ಶತಮಾನ ಸಾಧ್ಯತೆ ಇದೆ. ಇಂಡಿಯಾ ಕೂಟದ ಬಗ್ಗೆ ಮಾಯಾವತಿಯವರಿಂದ ಒಳ್ಳೆಯ ಸೂಚನೆಗಳೇ ಲಭಿಸಿದ್ದೂ ಹೌದು. ಒಬಿಸಿ, ದಲಿತ, ಆದಿವಾಸಿ ಅಂದರೆ ಜಾತಿ ಜನಗಣತಿಯ ಆಧಾರದಲ್ಲಿ ಪ್ರತಿಪಕ್ಷಗಳ ಇಂಡಿಯಾ ಕೂಟ ಕೆಲಸ ಮಾಡಬೇಕಾಗತ್ತೆ. ಇಂಡಿಯಾ ಕೂಟದಲ್ಲಿರುವ ಮೇಲ್ವರ್ಗದ ನಾಯಕರು ಜಾತಿ ಜನಗಣತಿಯ ವಿರುದ್ಧ ಧ್ವನಿ ಎತ್ತುವವರು. ಇದು ಇಂಡಿಯಾ ಕೂಟಕ್ಕೆ ಹಿನ್ನಡೆಯನ್ನ ತಂದುಕೊಡಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಬಿಹಾರದಲ್ಲಿ ಜಾತಿ ಜನಗಣತಿಯನ್ನ ಜಾರಿಗೆ ತಂದಂತ ನಿತೀಶ್ ಕುಮಾರ್ ಆ ಮಾದರಿಯನ್ನು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಜಾರಿಗೆ ತರಬೇಕು. ಇದು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಇಂಡಿಯಾ ಕೂಟಕ್ಕೆ ಉಪಯುಕ್ತವಾಗಲಿದೆ. ಒಟ್ಟಿನಲ್ಲಿ ದಲಿತರು, ಆದಿವಾಸಿಗಳು, ಮುಸ್ಲಿಮರನ್ನ ಹಿಡಿದುಕೊಂಡು ರಾಜಕೀಯ ಮಾಡುವುದನ್ನ ಇಂಡಿಯಾ ಕೂಟದವರು ಕಲಿಬೇಕು. ತಮ್ಮಿಂದ ದೂರವಾಗಿರುವ ಈ ಪಾರ್ಟಿಗಳನ್ನೆಲ್ಲ ತಮ್ಮತ್ತ ಕರೆತರಲು ಕಾಂಗ್ರೆಸ್ನವರು ಯಶಸ್ವಿಯಾಗಬೇಕು. ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶದಲ್ಲಿ ದಲಿತರ ಪ್ರಭಾವ ಬಹಳ ದೊಡ್ಡದು. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ದಲಿತರಿದ್ರೆ ಹತ್ತೊಂಬತ್ತು ಪರ್ಸೆಂಟ್ ಮುಸ್ಲಿಮರಿದ್ದಾರೆ, ನಲವತ್ತು ಪರ್ಸೆಂಟ್ ಆಯಿತು. ಮಧ್ಯಪ್ರದೇಶದಲ್ಲಿ ಹದಿನಾರು ಪರ್ಸೆಂಟ್ ದಲಿತರಿದ್ರೆ ಆರು ಏಳು ಪರ್ಸೆಂಟ್ ಮುಸ್ಲಿಮರಿದ್ದಾರೆ, ಇಪ್ಪತ್ತೆರಡು ಪರ್ಸೆಂಟ್ ಆಯಿತು. ಇನ್ನು ಬಿಹಾರದಲ್ಲಿ ದಲಿತರು ಹದಿನಾರು ಪರ್ಸೆಂಟ್ ಇದ್ರೆ ಹದಿನೇಳು ಪರ್ಸೆಂಟ್ ಮುಸ್ಲಿಮರಿದ್ದಾರೆ, ಮೂವತ್ತ ಮೂರು ಪರ್ಸೆಂಟ್ ಅಲ್ಲಿಗೆ ಆಯಿತು. ಹೀಗೆ ಲೆಕ್ಕಗಳು ಸಾಗಬೇಕು. ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ದಲಿತರ ಪ್ರಭಾವ ಖಂಡಿತ ಹೆಚ್ಚಿದೆ, ದಲಿತ ಓಟು ಹೆಚ್ಚಿದೆ, ದಲಿತ ಮತದಾರರು ಹೆಚ್ಚು ಇದ್ದಾರೆ. ಕೆಲವು ರಾಜ್ಯಗಳ ಲೆಕ್ಕವನ್ನು ನಿಮಗೆ ಹೇಳುವುದಾದರೆ, ವೀಕ್ಷಕರೇ, ತಮಿಳುನಾಡಿನಲ್ಲಿ ಇಪ್ಪತ್ತು ಪರ್ಸೆಂಟ್ ದಲಿತ ವಿಭಾಗದವರು ಇದ್ದಾರೆ. ರಾಜಸ್ಥಾನದಲ್ಲಿ ಹದಿನೆಂಟು ಪರ್ಸೆಂಟ್ ದಲಿತರು, ಕರ್ನಾಟಕದಲ್ಲಿ ಹದಿನೇಳು ಪರ್ಸೆಂಟ್ ದಲಿತರು, ಪಂಜಾಬ್ನಲ್ಲಿ ಇಪ್ಪತ್ತೊಂದು ಪರ್ಸೆಂಟ್, ಮಹಾರಾಷ್ಟ್ರದಲ್ಲಿ ಹನ್ನೆರಡು ಪರ್ಸೆಂಟ್, ತಮಿಳುನಾಡಿನಲ್ಲಿ ಇಪ್ಪತ್ತು ಪರ್ಸೆಂಟ್, ಛತ್ತೀಸ್ಗಢದಲ್ಲಿ ಹದಿಮೂರು ಪರ್ಸೆಂಟ್. ಹೀಗೆ ದಲಿತರ ಪ್ರಭಾವ ಜಾಸ್ತಿ ಇದೆ. ಹಾಗಾಗಿ ಇಂಡಿಯಾ ಕೂಟ ಗೆದ್ದು ಇಲ್ಲಿ ಸಂವಿಧಾನ ಉಳಿಬೇಕಂದಾದ್ರೆ ದಲಿತರು, ಒ ಬಿ ಸಿಗಳು, ಮುಸ್ಲಿಮರನ್ನ ಗಟ್ಟಿ ಹಿಡಿಯುವುದನ್ನ ಇಂಡಿಯಾ ಕೂಟದವರು ಕಲಿತುಕೊಳ್ಬೇಕು. ಜಾತಿ ಜನಗಣತಿ ಎನ್ನುವುದನ್ನ ಜಾರಿಗೆ ತರಬೇಕು. ಸಾಮಾಜಿಕ ನ್ಯಾಯವನ್ನ ಜನರ ಮುಂದೆ ಜಾರಿಗೆ ತಂದು ತೋರಿಸಿಕೊಡಬೇಕು. ಇದು ಬಹಳ ಮುಖ್ಯ. ಇಂಡಿಯಾ ಕೂಟದ ಬಳಿ ಇರುವುದು ಒಂದೇ, ಹಿಂದುತ್ವ ವರ್ಸಸ್ ಸಾಮಾಜಿಕ ನ್ಯಾಯ. ಬಿಜೆಪಿ ಹಿಂದುತ್ವದ ಆಧಾರದಲ್ಲಿ ಓಟು ಕೇಳಲು ಹೋದ್ರೆ, ಸಾಮಾಜಿಕ ನ್ಯಾಯದ ಆಧಾರದಲ್ಲಿ, ಜಾತಿ ಗಣತಿಯ ಆಧಾರದಲ್ಲಿ ಜನರಲ್ಲಿ ಓಟು ಕೇಳಬೇಕು. ದಲಿತರು, ಆದಿವಾಸಿಗಳು, ಮುಸ್ಲಿಮರು, ಒ ಬಿ ಸಿಗಳು, ಯಾದವರು, ಜಾಟರು ಎಲ್ಲರೂ ಒಂದಾದ್ರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಕೂಟ ಗೆಲ್ಲುವುದು ಖಚಿತ. ಹಾಗಾದಲ್ಲಿ ಸಂವಿಧಾನ ಉಳಿಯುವುದು ಸ್ಪಷ್ಟ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಸುದ್ದಿಗೊಂದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.